ಎಲ್ಲ ಪ್ರಿಯ ವೀಕ್ಷಕರಿಗೂ Red kite kannada ಚಾನೆಲ್ಗೆ ಸ್ವಾಗತ. ಇನ್ನೇನು ಮಕರ Sankranti ಬಂದಾಯಿತು. ಹಾಗಾದರೆ ಮಹಾ ಸಂಕ್ರಾಂತಿಯ ಮಹಾ ಪುಣ್ಯಕಾಲ ಯಾವುದು ಮಕರ ಸಂಕ್ರಾಂತಿಯ ದಿವಸದಂದು ಅಂತ ನಾನು ಹೇಳ್ತಾ ಹೋಗ್ತೀನಿ. ಈ ಮಹಾ ಪುಣ್ಯಕಾಲದಲ್ಲಿ ನೀವೇನಾದರೂ ಪೂಜೆಯನ್ನು ಮಾಡಿದ್ದೇ ಆದರೆ ನಿಮ್ಮನೆಯಲ್ಲಿ ಸಿರಿ ಸಂಪತ್ತು ವೃದ್ಧಿಯಾಗೋದಂತೂ ನಿಜ. ಹಾಗೆ ಮಕ್ಕಳಲ್ಲಿ ವಿದ್ಯಾಭ್ಯಾಸದ ವೃದ್ಧಿಯಾಗುತ್ತೆ, ಹಾಗೆ ಆರೋಗ್ಯದ ವೃದ್ಧಿಯಾಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳು ಅಡೆತಡೆ ಆಗಿದ್ದರೆ ಈ ಸಮಯದಲ್ಲಿ ನೀವು ಪೂಜೆ ಮಾಡಿ ನೋಡಿ, ಇಡೀ ವರ್ಷಾದ್ಯಂತ ನೀವು ಒಳ್ಳೆಯ ವೃದ್ಧಿಯನ್ನು ನೀವು ಕಾಣ್ತೀರಾ ಕೆಲಸ ಕಾರ್ಯದಲ್ಲಿ. ಹಾಗಾದರೆ ಬನ್ನಿ, ಈ ಮಹಾ ಪುಣ್ಯಕಾಲ ಶುರುವಾಗೋದು ಯಾವಾಗ ಅಂತ ಹೇಳ್ತೀನಿ. ಈ Sankranti, ಮಕರ Sankranti ಅಂದರೆ ಏನು? ಈ ಮಕರ Sankranti ಅಂದರೆ ಇಷ್ಟೇ, ಸೂರ್ಯದೇವನು ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡತಕ್ಕಂತಹ ಕಾಲವನ್ನೇ ನಾವು ಇಲ್ಲಿ ಮಕರ Sankranti ಅಂತ ಕರಿತೀವಿ. ಅದೇ ರೀತಿ ಸೂರ್ಯದೇವನು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಪ್ರವೇಶ ಮಾಡುವಂತಹ ಕಾಲವನ್ನೇ ನಾವು ಇಲ್ಲಿ ಮಕರ Sankranti, ಮಕರ ಸಂಕ್ರಾಂತಿಯ ಸಂಕ್ರಮಣ ಕಾಲ ಅಂತ ಸಹ ನಾವು ಇಲ್ಲಿ ಕರಿತೀವಿ. Sankranti ಹಬ್ಬದ ಮುಹೂರ್ತ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಈ ಮಕರ Sankranti ಈ ಜನವರಿ 2024ರಲ್ಲಿ ಜನವರಿ 15ನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಈ ಜನವರಿ 15ನೇ ತಾರೀಕು ಸೋಮವಾರ ಹಬ್ಬ ಸ್ಟಾರ್ಟ್ ಆಗುತ್ತೆ. ಈ ಸಂಕ್ರಮಣ ಕಾಲ ಶುರುವಾಗ್ತಾ ಇರ್ತಕ್ಕಂಥದ್ದು ಅಂದರೆ ಸೂರ್ಯದೇವನು ಮಕರ ರಾಶಿಗೆ ಪ್ರವೇಶ ಮಾಡ್ತಕ್ಕಂತಹ ಕಾಲ ಬಂದು ಮಧ್ಯರಾತ್ರಿ 2:54 ಮಕರ ಸಂಕ್ರಮಣ ಕಾಲಕ್ಕೆ ಸೂರ್ಯದೇವನ ಪ್ರವೇಶ ಆಗುತ್ತೆ. ಹಾಗಾದರೆ ಸಂಕ್ರಾಂತಿಯ ಉತ್ತರಾಯಣದ ಪುಣ್ಯಕಾಲ ಶುರುವಾಗ್ತಾ ಇರ್ತಕ್ಕಂಥ ಶುಭ ಮುಹೂರ್ತ ಬಂದು ಬೆಳಗಿನ ಜಾವ 7:15 ಸಾಯಂಕಾಲ 5:46 ಉತ್ತರಾಯಣದ ಪುಣ್ಯಕಾಲ ಇರುತ್ತೆ. ಅಂದರೆ ನಿಮಗೆ ಇಲ್ಲಿ ಕಾಲಾವಧಿ ಬಂದು 10 ಗಂಟೆ 31 ನಿಮಿಷಗಳ ಕಾಲಾವಧಿ ಇರುತ್ತೆ ಈ ಉತ್ತರಾಯಣದ ಪುಣ್ಯಕಾಲಕ್ಕೆ. ಹಾಗಾದರೆ ನಾವು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಅದರಲ್ಲೂ ಈ ಮಕರ ಸಂಕ್ರಾಂತಿಯ ದಿವಸ ಮಹಾಪುಣ್ಯಕಾಲದಲ್ಲಿ ನೀವು ಪೂಜೆಯನ್ನು ಮಾಡಬೇಕು. ಇನ್ನೊಂದು ಸರಿ ಹೇಳ್ತೀನಿ, ಮಹಾಪುಣ್ಯಕಾಲದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಬೇಕು. ಮಹಾನ್ ಪುಣ್ಯಕಾಲ ಅಂದರೆ ಇಷ್ಟೇ, ಸೂರ್ಯನ ಉದಯವಾಗುತ್ತಲ್ಲ, ಉದಯಿಸಿದ 1 ಗಂಟೆಯ ಅವಧಿಯೊಳಗೆ, 1 ಗಂಟೆಯ ನಂತರ ಅವಧಿಯೊಳಗೆ ನೀವು ಪೂಜೆಯನ್ನು ಮಾಡಿದ್ರೆ ಅದನ್ನು ನಾವು ಮಹಾನ್ ಪುಣ್ಯಕಾಲ ಅಂತ ಕರಿತೀವಿ. ಈ ಕಾಲಾವಕಾಶದಲ್ಲಿ ನೀವು ಪೂಜೆಯನ್ನು ಮಾಡಿದ್ದೇ ಆಗಿದ್ದಲ್ಲಿ ನಾನು ಮೊದಲು ಹೇಳಿದಾಗೆ ಸಿರಿ ಸಂಪತ್ತು ವೃದ್ಧಿಯಾಗುತ್ತೆ, ಆರೋಗ್ಯ ವೃದ್ಧಿಯಾಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳು ಸಹ ಒಳ್ಳೆ ಸುಗಮದ ರೀತಿಯಲ್ಲಿ ನಡ್ಕೊಂಡು ಹೋಗುತ್ತೆ, ಹಾಗೆ ವಿದ್ಯಾಭ್ಯಾಸದಲ್ಲಿ ಮುಂದುವರಿಯುತ್ತೆ ಅಂತ ಹೇಳ್ತೀನಿ. ಹಾಗಾದರೆ ಬನ್ನಿ, ಈ ಪುಣ್ಯಕಾಲದ ಅವಧಿ ಯಾವುದು ಅಂತ ನಾನು ಹೇಳ್ತೀನಿ. ಈ ಪುಣ್ಯಕಾಲದಲ್ಲಿ ನಾವು ಪೂಜೆಯನ್ನು ಮಾಡಬೇಕಾದ್ರೆ ಮಕರ ಸಂಕ್ರಾಂತಿಯಂದು ಒಂದು ರವಿಯೋಗ ಅಂತ ಕರಿತೀವಿ. ಇದಕ್ಕೆ ನಾವು ರವಿಯೋಗದ ಮುಹೂರ್ತ ಅಂತ ಸಹ ಇಲ್ಲಿ ಕರಿತೀವಿ. ಆ ರವಿಯೋಗದ ಮುಹೂರ್ತ ಎಲ್ಲರೂ ನೋಟ್ ಮಾಡ್ಕೊಳ್ಳಿ. ಬೆಳಗಿನ ಜಾವ 7:15 8:07 ನಿಮಿಷದವರೆಗೆ ನೀವು ಪೂಜೆಯನ್ನು ಮಾಡಬೇಕು. ಅಂದರೆ ಇಲ್ಲಿ ಸೂರ್ಯನಿಗೆ ನೀವು ಪೂಜೆಯನ್ನು ಮಾಡಬೇಕು. ನೀವು ಇಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸ್ನಾನವನ್ನು ಮಾಡಿ ನೈವೇದ್ಯವನ್ನೆಲ್ಲ ಸಿದ್ಧಪಡಿಸಿ ನೀವು ಈ ಬೆಳಗಿನ ಜಾವ ರವಿಯೋಗದ ಮುಹೂರ್ತ 7:15ರಿಂದ 8:07 ತನಕ ಇರುತ್ತೆ. ಆ ಅವಧಿಯಲ್ಲಿ ನೀವು ಪೂಜೆಯನ್ನು ಮಾಡಬೇಕು. ಅಂದರೆ ಇಲ್ಲಿ ನಿಮಗೆ 1 ಗಂಟೆ 8 ನಿಮಿಷಗಳ ಕಾಲಾವಕಾಶ ಇರುತ್ತೆ. ಆ ಅವಧಿಯೊಳಗೆ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡಿ, ಬಾಗಿಲಿನ ಹೊಸ್ತಿಲಿಗೆ ಪೂಜೆಯನ್ನು ಮಾಡಿ, ನಂತರ ನೀವು ಮಾಡಬೇಕಾಗಿರತಕ್ಕಂಥದ್ದು ಸೂರ್ಯದೇವನಿಗೆ ಪೂಜೆಯನ್ನು ಮಾಡಬೇಕು. ಸೂರ್ಯದೇವನಿಗೆ ಮುಖ್ಯವಾಗಿ ಈ ಅವಧಿಯಲ್ಲಿ ನೀವು ಪೂಜೆಯನ್ನು ಮಾಡಿದ್ರೆ ಏಳಿಗೆ ಅಂತೂ ನಿಮಗೆ ಖಂಡಿತವಾಗಿ ಇರುತ್ತೆ. ಒಳ್ಳೆಯ ವ್ಯಾಪಾರದಲ್ಲಿ ಸಹ ವೃದ್ಧಿಯಾಗುತ್ತೆ. ರಾಹುಕಾಲ ಯಾವಾಗ ಸ್ಟಾರ್ಟ್ ಆಗುತ್ತೆ? ರಾಹುಕಾಲ ಬಂದು ಬೆಳಗ್ಗೆ 8:10ರಿಂದ 9 ಗಂಟೆ 36 ನಿಮಿಷದ ಕಾಲ ನಿಮಗೆ ರಾಹುಕಾಲ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಈ ರಾಹುಕಾಲದ ಮುಹೂರ್ತದ ಒಳಗೆ, ಅಂದರೆ 7:15ರಿಂದ 8 ಗಂಟೆ 7 ನಿಮಿಷದ ಒಳಗೆ ನೀವು ಪೂಜೆಯನ್ನು ಮಾಡಿದ್ರೆ ನಿಮಗೆ ಸಂಕ್ರಾಂತಿಯ ದಿವಸ, ಇಡೀ ವರ್ಷದ ದಿವಸ ನಿಮಗೆ ಆರೋಗ್ಯ, ಸಂಪತ್ತು, ಸಿರಿ ಸಂಪತ್ತುಗಳು ನಿಮ್ಮ ಮನೆಯಲ್ಲಿ ಸದಾ ಇರಲಿ ಅಂತ ಹೇಳ್ತೀನಿ. ಈ ಶುಭ ಮುಹೂರ್ತವನ್ನು ಎಲ್ಲರಿಗೂ ದಯವಿಟ್ಟು ಬೇಗ ಬೇಗ ಶೇರ್ ಮಾಡಿ. ಮಕರ ಸಂಕ್ರಾಂತಿಯಂದು ಎಳ್ಳು ಬೆಲ್ಲವನ್ನು ಹಂಚಿ, ಹಾಗೆ ನಿಮ್ಮ ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆಸಿರಲಿ ಅಂತ ಪ್ರಾರ್ಥನೆ ಮಾಡ್ತಾ ನಾನು Indira Lokesh. Red kite Kannada ಚಾನಲನ್ನು ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ ಅಂತ ಹೇಳ್ತಾ ಜೈ ಭಾರತ್, ಜೈ ಶ್ರೀರಾಮ್, ವಂದನೆಗಳು.